ಓ ಮೇಘರಾಜನೇ ಬಂದ ಬಂದ ಮೇಘರಾಜ ನಮ್ಮ ಊರ ಬೆಳೆಗೆ.
ಜೋರು ಮಳೆ ಬರ್ತಿದೆ, ದಟ್ಟ ಮಂಜು ಆವರಿಸಿದೆ, ಪ್ರಕೃತಿ ಹಸಿರಾಗಿದೆ, ಬೆಟ್ಟ ಗುಡ್ಡಗಳ ನೋಟ ರಮಣೀಯವಾಗಿದೆ. ಈ ಆಹ್ಲಾದಕರ ವಾತಾವರಣದ ಮಧ್ಯೆ ಪ್ರಯಾಣಿಸ್ತಾ ಇದ್ರೆ ಸಿಗೋ ಸಂತೋಷ, ನೆಮ್ಮದಿ ಇದೆಯಲ್ವಾ, ಅದಕ್ಕೆ ಬೆಲೆ ಕಟ್ಟೋಕೆ ಸಾಧ್ಯನೇ ಇಲ್ಲ. ಹಾಗಾಗಿಯೇ ಅದೆಷ್ಟೋ ಕೆಲಸಗಳಿದ್ರೂ ಒಂದು ಬ್ರೇಕ್ ತಗೊಳ್ಳೋಣ ಅಂತ ಎಲ್ಲರೂ ಪ್ರವಾಸಿಗರ ಸ್ವರ್ಗ ಅಂತಾನೆ ಕರೆಸಿಕೊಳ್ಳೋ ಚಿಕ್ಕಮಗಳೂರಿನತ್ತ ಮುಖ ಮಾಡ್ತಾರೆ. ಹೀಗಾಗಿಯೇ ಕಳೆದ ಒಂದು ತಿಂಗಳಿನಿಂದ ಕಾಫಿ ನಾಡು ಫುಲ್ ಬ್ಯುಸಿಯಾಗಿತ್ತು. ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರವಾಸಿಗರು ರಾಜ್ಯದ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಬಣ್ಣಿಸಲಾಗುವ ಚಿಕ್ಕಮಗಳೂರು ಕಡೆಗೆ ಧಾವಿಸಿದ್ರು. ಅದರಲ್ಲೂ ರಾಜ್ಯದ ಎತ್ತರದ ಪ್ರದೇಶವಾಗಿರೋ ಮುಳ್ಳಯ್ಯನಗಿರಿಯಲ್ಲಂತೂ ಸಾಗರೋಪಾದಿಯಲ್ಲಿ ಪ್ರವಾಸಿಗರು ಬಂದಿದ್ರು. ಇನ್ನು Devaramane, Charmadi Ghat, Netravati peak, Bandaje falls, Hebbe falls ಸೇರಿದಂತೆ ಶೃಂಗೇರಿ, ಹೊರನಾಡಿನಂತಹ ಧಾರ್ಮಿಕ ಕ್ಷೇತ್ರಗಳಿಗೂ ಪ್ರವಾಸಿಗರು, ಭಕ್ತರು ನಾ ಮುಂದು ತಾ ಮುಂದು ಅಂತ ಬಂದೋಗಿದ್ರು.
ಮಳೆರಾಯ ಅಯ್ಯೋ ನಿನ್ನ ಮನೆಗಾಯ.
ಟೂರಿಸ್ಟ್ ಟ್ರಾಫಿಕ್ ಹೆಚ್ಚಾಗಿ ಕೆಲವೆಡೆ ಒಂದಷ್ಟು ಅಹಿತಕರ ಬೆಳವಣಿಗೆಗಳು ಕೂಡ ನಡೆದ್ವು. ಈ ನಡುವೆ ಮಳೆರಾಯನ ಆರ್ಭಟ ತುಸು ಹೆಚ್ಚಾಗಿಯೇ ಆಯ್ತು. ಅಲ್ಲಲ್ಲಿ ರಸ್ತೆ ಸಂಪರ್ಕ ಬಂದಾಯ್ತು. ಭೂಕುಸಿತ, ಗುಡ್ಡ ಕುಸಿತದಂತಹ ಪ್ರಕರಣಗಳು ನಡೆದ್ವು. ಹೀಗಾಗಿ ಈ ಎಲ್ಲ ಬೆಳವಣಿಗೆಗಳಿಂದ ಎಚ್ಚೆತ್ತ ಚಿಕ್ಕಮಗಳೂರು ಆಡಳಿತ ಪ್ರಸಿದ್ಧ ಪ್ರವಾಸಿ ಸ್ಥಳ ಮುಳ್ಳಯ್ಯನಗಿರಿಗೆ ಸಂಪೂರ್ಣ ನಿಷೇಧ ಹೇರಿದೆ. ಅಲ್ಲಲ್ಲಿ ಭೂಕುಸಿತ, ಗುಡ್ಡ ಕುಸಿತವಾಗ್ತಿರೋದ್ರಿಂದ, ಅಲ್ಲದೆ ಮುಳ್ಳಯ್ಯನಗಿರಿಗೆ ತೆರಳುವ ರಸ್ತೆ ಬೇರೆ ತುಂಬಾನೇ ಕಿರಿದಾಗಿರೋದ್ರಿಂದ ತಾತ್ಕಾಲಿಕವಾಗಿ ಪ್ರವಾಸಿಗರು ಬಾರದಂತೆ ನಿಷೇಧ ಹೇರಿದೆ. ಇಷ್ಟಾದರೂ ಕೆಲವರು ಈ ಬಗ್ಗೆ ಮಾಹಿತಿ ಇಲ್ಲದೆ ಮುಳ್ಳಯ್ಯನಗಿರಿಗೆ ಹೋಗೋಕೆ ಅಂತ ಬಂದು ನಿರಾಸೆಯಿಂದ ಸಪ್ಪೆ ಮುಖ ಹಾಕೊಂಡು ವಾಪಸ್ ಹೋಗ್ತಿದ್ದಾರೆ.
ದಯವಿಟ್ಟು ನೀವು ಈ ಒಂದು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುವಕ್ಕಿಂತ ಮುಂಚೆ ಇಲ್ಲಿ ಗುಡ್ಡಗಳು ಕುಸಿತಿರೋದನ್ನು ನೀವು ಗಮನಿಸಬೇಕಾಗಿದೆ. ಸುದ್ದಿಗಳು ನೀವು ದಿನನಿತ್ಯ ನೋಡ್ತಾ ಇದ್ರೂ ಕೂಡ ನಿರ್ಲಕ್ಷ್ಯನ ವಹಿಸಬೇಡಿ. ಶೀತಳನಗಿರಿ, MULLAYYANAGIRI ಹಾಗೂ ಕೆಮ್ಮನಗುಂಡಿ ಸುತ್ತಮುತ್ತಲಿನ ಭಾಗಗಳು ಗುಡ್ಡ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಗುಡ್ಡ ಕುಸಿದು ರಸ್ತೆಗಳು ಸಂಪೂರ್ಣ ಸ್ಥಗಿತವಾಗಿದೆ ಹಾಗೂ ನಿಮ್ಮ ಜೀವಕ್ಕೂ ಕೂಡ ತೊಂದರೆ ಆಗುವ ಸಂಭವವಿದೆ.
ಛೇ, ನಮ್ಗೆ ಗೊತ್ತೇ ಇರಲಿಲ್ಲ, ದೂರದ ಬೆಂಗಳೂರು, ಮಂಗಳೂರಿನಿಂದ ಎಲ್ಲ ಬಂದಿದ್ದೀವಿ, ಪ್ಲೀಸ್ ಬಿಡಿ ಅಂತ ಅಂಗಲಾಚಿದ್ರೂ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದೇ ಅನಾಹುತ ನಡೆಯಬಾರದೆಂದು ಯಾರನ್ನೂ ಕೂಡ ಮುಳ್ಳಯ್ಯನಗಿರಿಗೆ ಬಿಡ್ತಿಲ್ಲ.
ಬ್ಯಾಂಗ್ಳೂರಿಂದ ಬಂದಿರೋದು ನಾವೆಲ್ಲ.
I T ಟೀಮ್ನಲ್ಲಿ ಕೆಲಸ ಮಾಡ್ತಿರೋದು. ನಾವು ಇಲ್ಲಿ ಬಂದಾದ್ಮೇಲೆ ಗೊತ್ತಾಗ್ತಿದೆ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ ಅಂತ. ಏನೋ ಆಸೆ ಇಟ್ಕೊಂಡು ಬಂದಿದ್ರಿ ಬ್ಯಾಂಗ್ಳೂರಿಂದ, ಬೆಟ್ಟ ನೋಡೋಣ ಅಂತ, ಫಾಲ್ಸ್ ನೋಡೋಣ ಅಂತ. ಎಲ್ಲೋ ಇಲ್ಲಿ ಬಂದು ಈಗ ಸಾಹೇಬ್ರು ಅವ್ರು ಹೇಳ್ತಾವ್ರೆ ಇಲ್ಲ ಬಿಡಲ್ಲ ಅಂತ. ಬೇಜಾರಾಗ್ತಿದೆ. ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ ಹೋಗ್ಬೇಕೀಗ ಅಷ್ಟೇ.
ನಮಗೂ ಒಂದು ಬರಬೇಕು ಅಂತೆಲ್ಲ ಆಸೆ ಇತ್ತಾ, ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಮೊನ್ನೆಯಿಂದನೂ ಪ್ಲ್ಯಾನ್ ಮಾಡ್ತಿದ್ವಿ. ಹೀಗೆಲ್ಲ ಇದೆ ಅಂತ ನಮಗೇನು ಗೊತ್ತಿರಲಿಲ್ಲ. ಅದಕ್ಕೆ ಇವತ್ತೊಂದು ಪ್ಲ್ಯಾನ್ ಮಾಡಿಬಿಟ್ಟು ಬಂದಿದ್ದು. ಇವಾಗ ವೇಸ್ಟ್ ಆಯ್ತೇನೋ ಬಂದಿದ್ದು ಅಷ್ಟು ದೂರದಿಂದ.
ಖುಷಿಯಲ್ಲಿ ಸಾಗುವ ಪಯಣ ನಿಲ್ಲುತ್ತಿದೆ.
ಓ ಮೇಘರಾಜನೇ ಬಂದ ಬಂದ ಮೇಘರಾಜ ನಮ್ಮ ಊರ ಬೆಳೆಗೆ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.